ಚೀನಾದಲ್ಲಿ ಮತ್ತೊಂದು ವೈರಸ್ ಸ್ಫೋಟವಾಗಿ ಆತಂಕ ಎದ್ದಿದೆ. ಹಲವು ನಗರಗಳಲ್ಲಿ ಸಾವಿರಾರು ಜನರಿಗೆ ಸೋಂಕು ತಗುಲಿದೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ತುಂಬಿ ತುಳುಕ್ತಾ ಇವೆ ಆಸ್ಪತ್ರೆಗಳು, ಸಾವಿನ ಸಂಖ್ಯೆ ಏರಿಕೆಯಾಗಿದೆ. Influenza A, H M P V, mycoplasma pneumonia, covid nineteen ನಂತಹ ವೈರಸ್ಗಳಿಗೆ ತತ್ತರಿಸಿದ್ದಾರೆ ಚೀನಾದ ಮಂದಿ. ಬೀದಿ ಬೀದಿಯಲ್ಲಿ ಶವಗಳ ರಾಶಿ, ಸ್ಮಶಾನಗಳು ಫುಲ್. ಚೀನಾದಲ್ಲಿ ಆರೋಗ್ಯ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಲಾಗಿದೆ. ಆವತ್ತು ಕೋವಿಡ್ ನೈನ್ಟೀನ್ ವೈರಸ್ ಇಡೀ ಜಗತ್ತನ್ನ ಕಾಡಿದಂತಹ ವೈರಸ್, ಆ ವೈರಸ್ನ ಮೂಲ ಚೀನಾ ಅನ್ನುವಂಥ ಆರೋಪ ಕೇಳಿಬಂದಿತ್ತು. ಅದಾದ ನಂತರ ಹಲವು ಅಧ್ಯಯನಗಳು ಹೌದು ಚೀನಾನೇ ಕೋವಿಡ್ ವೈರಸ್ನ ಮೂಲ ಅನ್ನುವುದನ್ನ ಹೇಳಿದ್ವು. ಈಗ ಮತ್ತೊಮ್ಮೆ ಅದೇ ಚೀನಾದಲ್ಲಿ ಹತ್ತು ಹಲವು ವೈರಸ್ಗಳ ಕಾಟದಿಂದ ಜನ ತತ್ತರಿಸಿದ್ದಾರೆ ಎನ್ನುವಂತ ಮಾಹಿತಿ. ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ. ಚೀನಾದಲ್ಲಿ ಆರೋಗ್ಯ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಲಾಗಿದೆ. ಆಸ್ಪತ್ರೆಗಳು ಫುಲ್ ಆಗಿದ್ದಾವೆ, ಜನ ಮತ್ತೆ ಮಾಸ್ಕ್ ಧಾರಣೆಯನ್ನ ಮಾಡಿದ್ದಾರೆ, ಸ್ಮಶಾನಗಳು ಫುಲ್ ಆಗಿದ್ದಾವೆ ಎನ್ನುವಂಥ ಆತಂಕಕಾರಿ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಚೀನಾದ ಆಸ್ಪತ್ರೆಗಳ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ. ಕ್ರೌಡ್ ಕಂಟ್ರೋಲ್ಗೆ ಆಸ್ಪತ್ರೆಗಳ ಸಿಬ್ಬಂದಿ ಹರಸಾಹಸವನ್ನ ಪಡ್ತಿದ್ದಾರೆ. ಶವಾಗಾರ, ಸ್ಮಶಾನದಲ್ಲೂ ಕೂಡ ಜಾಗವಿಲ್ಲದಂತಹ ಆತಂಕಕಾರಿ ಪರಿಸ್ಥಿತಿ ಮತ್ತೆ ಚೀನಾದಲ್ಲಿ ನಿರ್ಮಾಣ ಆಗಿದೆ. Influenza A, H M P V, mycoplasma pneumonia, covid nineteen ನಂತಹ ವೈರಸ್ಗಳಿಗೆ ಚೀನಾ ಮತ್ತೆ ತತ್ತರಿಸಿದೆ ಅನ್ನುವಂತ ಮಾಹಿತಿ. ಕಳೆದ ಮೂರ್ನಾಲ್ಕು ವರ್ಷಗಳ ಹಿಂದೆ ಚೀನಾದಲ್ಲಿ ಹುಟ್ಟಿದಂತಹ ಕೋವಿಡ್ ನೈನ್ಟೀನ್ ಹಲವು ಅಧ್ಯಯನ ವರದಿಗಳು ಇದನ್ನ ಖಚಿತಪಡಿಸಿದ್ವು. ಕೋವಿಡ್ ನೈನ್ಟೀನ್ ಇಡೀ ಜಗತ್ತನ್ನೇ ಕಾಡಿದಂತಹ ಮಹಾಮಾರಿ, ಆ ವೈರಸ್ ಹುಟ್ಟಿದ್ದು ಕೂಡ ಚೀನಾದ ಲ್ಯಾಬ್ ಒಂದರಲ್ಲಿ ಅಂತ ಹೇಳಿ.
Trial of this size for twenty-three thousand people.
ಅದಾದ ನಂತರ ಇಡೀ ಜಗತ್ತು ತತ್ತರಿಸಿ ಬಿಡ್ತು.
There's around about half a million pages of data we've checked very carefully before we get to this point today.
ಈಗ ಮತ್ತೆ ಚೀನಾದಲ್ಲಿ ಪರದಾಟ ಆರಂಭ ಆಗಿದೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಆತಂಕಕಾರಿ ಪರಿಸ್ಥಿತಿ ವೈರಸ್ಗಳಿಂದಾಗಿ ನಿರ್ಮಾಣವಾಗಿದೆ.
And then the whole package of information on safety, immune responses, and the efficacy of the vaccine will go forward to regulators in many different places applying for licensure to use.
details ನಮ್ಮ ಪ್ರತಿನಿಧಿ Chandramohan ನೀಡ್ತಾ ಹೋಗ್ತಾರೆ. ಚಂದ್ರಮೋಹನ್, ಮೂರ್ನಾಲ್ಕು ವರ್ಷಗಳ ಹಿಂದೆ ಚೀನಾದ ಲ್ಯಾಬ್ ಒಂದರಲ್ಲಿ ಹುಟ್ಟಿದ್ದು ಅಂತ ಹೇಳಲಾದಂತಹ ಕೋವಿಡ್ nineteen ಇಂದ ಇಡೀ ಜಗತ್ತು ತತ್ತರಿಸಿ ಬಿಡ್ತು, ಮಾರಣ ಹೋಮ ಆಗ್ಬಿಡ್ತು.
I'm delighted by the results that we've seen today, and would really like to thank the team who've been working really hard over the last months.
ಈಗ ಮತ್ತೆ ಚೀನಾದಲ್ಲಿ ಅಂಥದ್ದೇ ಸ್ಥಿತಿ ಅನ್ನುವಂತ ಮಾಹಿತಿ. ಕಾಡ್ತಾ ಇರುವಂತಹ ವೈರಸ್ ಯಾವುದು, ಯಾವ ರೀತಿಯಾದಂತಹ ಪರಿಣಾಮವನ್ನ ಅದು ಬೀರ್ತಾ ಇದೆ?
Which tells us how long the protection.
ಹೌದು ವಿದ್ಯಶ್ರೀ, ಮುಖ್ಯವಾಗಿ ಐದು ವರ್ಷಗಳ ಹಿಂದೆ ಚೀನಾ ದೇಶದಲ್ಲೇ ಮೊದಲ ಬಾರಿಗೆ Covid nineteen virus ಪತ್ತೆಯಾಗಿತ್ತು.
There's a huge data requirements.
ಅದು ಬಳಿಕ ಬೇರೆ ಬೇರೆ ದೇಶಗಳ ಇಡೀ ಇಡೀ ಜಗತ್ತನ್ನ ಆಕ್ರಮಿಸಿಕೊಂಡಿತ್ತು. ಇದರಿಂದಾಗಿ ವಿಶ್ವದ ಅನೇಕ ದೇಶಗಳಲ್ಲಿ ಜನ ಕೋವಿಡ್ ನೈನ್ಟೀನ್ ಇಂದ ಸಾಯುವಂತ ಪರಿಸ್ಥಿತಿ ನಿರ್ಮಾಣ ಆಗಿ ಅನೇಕರು ತಮ್ಮ ಜೀವವನ್ನ ಕಳ್ಕೊಂಡ್ರು. ಆದ್ರೆ ಈಗ ಮತ್ತೆ ಅದೇ ಚೀನಾ ದೇಶದಲ್ಲಿ ಅನೇಕ ವೈರಸ್ಗಳಿಂದಾಗಿ ಜನ ತತ್ತರಿಸಿ ಹೋಗಿದ್ದಾರೆ. ಈ ಬಾರಿ ಕೋವಿಡ್ ನೈನ್ಟೀನ್ ಮಾತ್ರ ಅಲ್ಲದೆ influenza A, H M P V, mycoplasma pneumonia ಸೇರಿದಂತೆ ಬೇರೆ ಬೇರೆ ವೈರಸ್ಗಳಿಂದಾಗಿ ಚೀನಾದ ಜನ ತತ್ತರಿಸಿ ಹೋಗಿದ್ದಾರೆ. ಈ ವೈರಸ್ಗಳಿಂದ ತತ್ತರಿಸಿರುವಂತಹ ಅನಾರೋಗ್ಯಕ್ಕೀಡಾಗಿ ಜನ ಮಾಸ್ಕ್ ಗಳನ್ನ ಹಾಕೊಂಡು ಆಸ್ಪತ್ರೆಗೆ ಬಂದು ಚಿಕಿತ್ಸೆಯನ್ನ ಪಡೆಯುವಂತ ಪ್ರಯತ್ನವನ್ನು ನಡೆಸ್ತಾ ಇದ್ದಾರೆ. ಈಗ ಚೀನಾದಲ್ಲಿ ಜನರೆಲ್ಲರಿಗೂ ಕೂಡ ಮಾಸ್ಕ್ ಅನ್ನ ಧರಿಸೋದನ್ನ ಮತ್ತೆ ಕಡ್ಡಾಯ ಮಾಡಲಾಗಿದೆ. ಜೊತೆಗೆ ಆಗಾಗ್ಗೆ ಕೈಯನ್ನು ಕೂಡ ತೊಳ್ಕೊಳ್ಬೇಕು ಅಂತ ಹೇಳಿ ಜನರಿಗೂ ಕೂಡ ಸೂಚನೆಯನ್ನ ಮಾಡಲಾಗಿದೆ. ಚೀನಾದಲ್ಲಿ ಈಗ ಒಂದು ಆರೋಗ್ಯದ ತುರ್ತು ಪರಿಸ್ಥಿತಿಯನ್ನು ಕೂಡ ಘೋಷಣೆಯನ್ನ ಮಾಡಲಾಗಿದೆ. ಆದ್ರೆ ಈಗ ಈ ಯಾವ ವೈರಸ್ ನಿಂದ ಜನ ತತ್ತರಿಸಿ ಹೋಗಿದ್ದಾರೆ ಅನ್ನೋದ್ರ ಬಗ್ಗೆ ನಿಖರವಾದಂತಹ ಅಧ್ಯಯನವನ್ನ ಚೀನಾದ ವಿಜ್ಞಾನಿಗಳೇ ನಡೆಸಿ ಹೇಳ್ಬೇಕಾಗುತ್ತೆ. ಈಗ ಮುಖ್ಯವಾಗಿ H M P V virus ನಿಂದ ಜನ ತತ್ತರಿಸಿ ಹೋಗಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಎಚ್ ಎಂ ಪಿ ವಿ ಅಂದ್ರೆ ಮೆಟಪೋನ್ಯೂಮೋ ವೈರಸ್ ಅಂತೇಳಿ ಈ ಒಂದು ವೈರಸ್ ನಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ತತ್ತರಿಸಿ ಹೋಗಿದ್ದಾರೆ ಅಂತೇಳಿ ಈಗ ಅಲ್ಲಿನ ಜನರು ಮತ್ತು ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಇದರ ಲಕ್ಷಣಗಳು ಅಂತ ಅಂದ್ರೆ ಜ್ವರ, ಚಳಿ ಈ ಈ ರೀತಿಯಾದಂತಹ ಲಕ್ಷಣಗಳನ್ನ ಈ ವೈರಸ್ ಕೂಡ ಹೊಂದಿರುತ್ತೆ. ಈಗ ಇದ್ರ ಬಗ್ಗೆ ಚೀನಾದ ಆರೋಗ್ಯ ಇಲಾಖೆ ಅಧಿಕಾರಿಗಳು ಕೂಡ ತೀವ್ರವಾದಂತಹ ನಿಗಾ ವಹಿಸಿ ಇದ್ರ ಬಗ್ಗೆ ಅಧ್ಯಯನವನ್ನು ನಡೆಸ್ತಾ ಇದ್ದಾರೆ. ಈಗ ಮತ್ತೊಮ್ಮೆ ಈ influenza A, H M P V, mycoplasma pneumonia, covid nineteen ಸೇರಿದಂತೆ ಈ ಬೇರೆ ಬೇರೆ ವೈರಸ್ಗಳಿಂದಾಗಿನೇ ಜನ ಅನಾರೋಗ್ಯಕ್ಕೆ ಈಡಾಗಿದ್ದಾರೆ. ಜೊತೆಗೆ ಒಂದು ವೈಟ್ ಲಂಗ್ ಕೇಸಸ್ಗಳು ಕೂಡ ಪತ್ತೆ ಆಗ್ತಾ ಇವೆ ಅಂತೇಳಿ ಚೀನಾದ ಆರೋಗ್ಯ ಇಲಾಖೆ ಅಧಿಕಾರಿಗಳೇ ಮಾಹಿತಿನೂ ಕೂಡ ಕೊಡ್ತಾ ಇದ್ದಾರೆ. ಮುಖ್ಯವಾಗಿ ಈ ವೈರಸ್ಗಳಿಂದಾಗಿ ಈಗ ಚೀನಾದಲ್ಲಿ ಮತ್ತೆ ಜನ ಸಾವನ್ನಪ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಬಂದಿದೆ. ಆದ್ರೆ ಈಗ ಇದನ್ನ ಅಧಿಕೃತವಾಗಿ ಚೀನಾ ಘೋಷಣೆಯನ್ನ ಮಾಡಿಲ್ಲ. ಮುಖ್ಯವಾಗಿ ಚೀನಾದಲ್ಲಿ ಈ ರೀತಿಯಾದಂತಹ ಯಾವುದೇ ಪರಿಸ್ಥಿತಿ ಬಂದರೂ ಕೂಡ ಅದನ್ನ ಹೊರ ಜಗತ್ತಿಗೆ ಘೋಷಿಸೋದಾಗ್ಲಿ ಅದ್ರ ಬಗ್ಗೆ ಅಧಿಕೃತ ಮಾಹಿತಿಯನ್ನ ನೀಡೋದಾಗ್ಲಿ ಚೀನಾ ಮಾಡೋ ಮಾಡೋದಿಲ್ಲ. ಬದಲಿಗೆ ಅದನ್ನ ಮುಚ್ಚಿಡುವಂತ ಕೆಲಸವನ್ನೇ ಮಾಡುತ್ತೆ. ಏಕೆ ಅಂತಂದ್ರೆ ಚೀನಾದಲ್ಲಿ ಈ ರೀತಿಯಾದಂತಹ ವೈರಸ್ಗಳು ಬಂದ್ರೆ ಚೀನಾಕ್ಕೆ ಒಂದು ಕೆಟ್ಟ ಹೆಸರು ಬರುತ್ತೆ ಅನ್ನೋ ಕಾರಣಕ್ಕಾಗೋ ಅಥವಾ ಬೇರೆ ಯಾವುದೋ ಕಾರಣಕ್ಕಾಗೋನೋ ಇದ್ರ ಬಗ್ಗೆ ಅಧಿಕೃತವಾದಂತಹ ಮಾಹಿತಿಯನ್ನ ಬೇರೆ ದೇಶಗಳಿಗೆ ನೀಡೋದಾಗ್ಲಿ ಮತ್ತೆ ಬೇರೆ ದೇಶಗಳಿಗೆ ಈ ಬಗ್ಗೆ ಅಲರ್ಟ್ ಮಾಡೋದಾಗ್ಲಿ ಕೆಲಸವನ್ನ ಚೀನಾ ಮಾಡೋದಿಲ್ಲ. ಈ ಹಿಂದೆನೂ ಕೂಡ ಮಾಡಿರ್ಲಿಲ್ಲ, ಈಗಲೂ ಅದೇ ಕೆಲಸವನ್ನ ಚೀನಾ ಮುಂದುವರಿಸ್ತಾ ಇದೆ. ಆದ್ರೆ ಈ ಒಂದು ವೈರಸ್ಗಳಿಂದಾಗಿ ಜನ ಅನಾರೋಗ್ಯಕ್ಕೀಡಾಗಿ ಆಸ್ಪತ್ರೆಗಳಿಗೆ ಬಂದು ದಾಖಲಾಗ್ತಾ ಇದ್ದಾರೆ. ಆಸ್ಪತ್ರೆಗಳು ಈಗ ಜನರಿಂದ ತುಂಬಿ ತುಳುಕ್ತಾ ಇವೆ. ವಿದೇಶಿ
ಚಂದ್ರಮೋಹನ್, ಕಳೆದ ಬಾರಿ ಕೋವಿಡ್ ನೈನ್ಟೀನ್ ಚೀನಾದಲ್ಲಿ ಹುಟ್ಟಿದಂತಹ ಕೋವಿಡ್ ನೈನ್ಟೀನ್ ನಿಂದಾಗಿ ಇಡೀ ಜಗತ್ತು ಅನುಭವಿಸಿದಂತಹ ಆ ಮರಣ ಮೃದಂಗ ಕಣ್ಮುಂದೆನೇ ಇದೆ. ರಾಜ್ಯದಲ್ಲೂ ಕೂಡ ಸಾಕಷ್ಟು ಸಾವು ನೋವುಗಳು ಸಂಭವಿಸಿತು. ಇಡೀ ದೇಶದಲ್ಲೂ ಕೂಡ ನೂರಾರು ಸಂಖ್ಯೆಯಲ್ಲಿ ಜನ ಪ್ರಾಣ ಕಳ್ಕೊಂಡ್ರು. ಈಗ ಚೀನಾದಲ್ಲಿ ಕಾಣಿಸಿಕೊಂಡಿರುವಂತಹ ವೈರಸ್ ಎಷ್ಟು ಮಾರಣಾಂತಿಕವಾಗಿದೆ ಅನ್ನೋದ್ರ ಬಗ್ಗೆ ಏನಾದ್ರೂ ಮಾಹಿತಿ ಸಿಗ್ತಾ ಇದೆಯಾ? ಎಷ್ಟು ಸಾವುಗಳು ಇದುವರೆಗೆ ಸಂಭವಿಸಿದೆ ಅನ್ನೋದ್ರ ಬಗ್ಗೆ ನಿಖರವಾದಂತಹ ಡೀಟೇಲ್ಸ್ ಏನಾದ್ರೂ ಲಭ್ಯವಾಗ್ತಾ ಇದೆಯಾ ಚಂದ್ರಮೋಹನ್?
ಮುಖ್ಯವಾಗಿ ವಿದೇಶಿ ಈಗ ಈ ಒಂದು ವೈರಸ್ಗಳಿಂದಾಗಿ ಎಷ್ಟು ಜನ ಸಾವನ್ನಪ್ಪಿದ್ದಾರೆ ಏನು ಅನ್ನೋದ್ರ ಬಗ್ಗೆ ಅಧಿಕೃತ ಅಂತ ಯಾವುದೇ ಮಾಹಿತಿಯನ್ನ ಚೀನಾ ನೀಡ್ತಾ ಇಲ್ಲ. ಆದ್ರೆ ಚೀನಾದ ನ್ಯಾಷನಲ್ ಡಿಸೀಸ್ ಕಂಟ್ರೋಲ್ ಮತ್ತು ಪ್ರಿವೆನ್ಷನ್ ಅಡ್ಮಿನಿಸ್ಟ್ರೇಷನ್ ಈಗ ಒಂದು ಲ್ಯಾಬೊರೇಟರಿಗಳಿಗೆ ಪರಿ ಒಂದು ಲ್ಯಾಬ್ ನಲ್ಲಿ ಪರಿ ಪರೀಕ್ಷೆಯನ್ನ ಮಾಡೋದ್ರ ಬಗ್ಗೆ ಒಂದು ಪ್ರೊಸೀಜರ್ ಅನ್ನ ನೀಡಿದೆ. ಅದ್ರ ಪ್ರಕಾರವೇ ಪರೀಕ್ಷೆಗಳನ್ನ ಮಾಡಿ ಒಂದು ವರದಿಯನ್ನ ಅಲ್ಲಿನ ಸರ್ಕಾರಕ್ಕೆ ಮತ್ತು ಆರೋಗ್ಯ ಇಲಾಖೆಗೆ ನೀಡಬೇಕಾಗುತ್ತೆ ಅಂತೇಳಿ ಚೀನಾದ ಸಿಸಿಟಿವಿ ಅನ್ನುವ ನ್ಯೂಸ್ ಚಾನೆಲ್ ವರದಿಯನ್ನ ಮಾಡಿದೆ. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆನೆ ಈಗ ಡಿಸೆಂಬರ್ ಹದಿನಾರರಿಂದ ಇಪ್ಪತ್ತೆರಡರವರೆಗೂ ಕೂಡ ಈ ಒಂದು ವೈರಸ್ಗಳು ಹರಡ್ತಾ ಇವೆ ಮತ್ತು ಜನ ಕೂಡ ಅನಾರೋಗ್ಯಕ್ಕೀಡಾಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಅನ್ನೋ ಒಂದು ಮಾಹಿತಿಯನ್ನ ಅಫಿಷಿಯಲ್ ಆಗಿ ರಿಲೀಸ್ ಮಾಡಲಾಗಿದೆ. ಆದ್ರೆ ಎಷ್ಟು ಮಂದಿ ಸಾವನ್ನಪ್ಪಿದ್ದಾರೆ, ಹೇಗೆ ಅನ್ನೋದ್ರ ಬಗ್ಗೆ ಯಾವುದೇ ಮಾಹಿತಿಯನ್ನ ಇದುವರೆಗೂ ಕೂಡ ಬಿಡುಗಡೆ ಮಾಡಿಲ್ಲ. ಆದ್ರೆ ಈ ಒಂದು ಚಳಿಗಾಲದ ಸಂದರ್ಭದಲ್ಲಿ ಈ ರೀತಿಯಾಗಿ ವೈರಸ್ಗಳು ಹರಡ್ತಕ್ಕಂಥದ್ದು ತೀವ್ರವಾಗುತ್ತೆ. ಈ ಕಾರಣಕ್ಕಾಗೂ ಕೂಡ ಚೀನಾದಲ್ಲಿ ಒಂದು ಚಳಿಗಾಲದ ಸಂದರ್ಭದಲ್ಲಿ ವೈರಸ್ಗಳ ಹರಡುವಿಕೆ ತೀವ್ರವಾಗಿ ನಡೀತಾ ಇದೆ. ಇದರಿಂದಾಗಿನೇ ಜನ ಅನಾರೋಗ್ಯಕ್ಕೆ ಈಡಾಗಿರ್ಬೋದು ಅನ್ನೋತಕ್ಕಂತಹ ಮಾಹಿತಿಯನ್ನು ಕೂಡ ಚೀನಾದ ಆರೋಗ್ಯ ಅಧಿಕಾರಿಗಳು ನೀಡ್ತಾ ಇದ್ದಾರೆ. ಮುಖ್ಯವಾಗಿ ಈ ಒಂದು ಪೆಥೋಜನ್ ವೈರಸ್ಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹರಡಿರ್ಬೋದು. ಇವು ಪ್ರಾಣಿಗಳಿಂದನೋ ಅಥವಾ ಬೇರೆ ಯಾವ್ದ್ರಿಂದ ಮನುಷ್ಯರಿಗೆ ಬಂದಿದೆ ಅನ್ನೋದ್ರ ಬಗ್ಗೆನೂ ಕೂಡ ಈಗ ತನಿಖೆ ಮತ್ತು ಅಧ್ಯಯನವನ್ನ ಚೀನಾದ ವಿಜ್ಞಾನಿಗಳೇ ಮಾಡಬೇಕಾಗಿದೆ. ವಿದ್ಯಾಶ್ರೀ.
Thank you Chandramohan ತಮ್ಮೆಲ್ಲ ಡೀಟೇಲ್ಸ್ಗೆ.
ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.